ನಾವು ವಿಜ್ಞಾನ ತರಗತಿಯಲ್ಲಿ ಮೊಟ್ಟೆಯನ್ನು ಬಳಸಿಕೊಂಡು ಒಂದು ಸರಳ ಚಟುವಟಿಕೆಯನ್ನು ಮಾಡ್ತಾ ಇದ್ದೀವಿ ಮಕ್ಕಳೇ. ಈ ಒಂದು ಚಟುವಟಿಕೆಯ ಹೆಸರು ತೇಲುವ ಮೊಟ್ಟೆಯ ಪ್ರಯೋಗ. ತೇಲುವ ಮೊಟ್ಟೆಯ ಪ್ರಯೋಗ. ಮೊಟ್ಟೆ ಎಲ್ಲಾದರೂ ತೇಲುತ್ತಾ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಯಾಕೆ ಮೊಟ್ಟೆ ತೇಲುತ್ತೆ ಅಂತ ಅದಕ್ಕೆ ನೀವು ವೈಜ್ಞಾನಿಕ ಕಾರಣವನ್ನು ಕೂಡ ಈ ಒಂದು ಚಟುವಟಿಕೆಯಲ್ಲಿ ನೀವು ತಿಳ್ಕೊಳ್ತೀರಾ ಮಕ್ಕಳು. ಈ ಒಂದು ಪ್ರಯೋಗಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳು ಅಂತಂದರೆ ಎರಡು ಬೀಕರ್ಗಳು. ಇದನ್ನು ಎ ಬೀಕರ್ ಅಂತ ತಿಳ್ಕೊಳ್ಳೋಣ, ಇದನ್ನು ಬಿ ಬೀಕರ್ ಅಂತ ಅಂದ್ಕೊಂಡ್ರೆ ಮೊದಲನೆಯ ಬೀಕರ್ನಲ್ಲಿ ಕೇವಲ ನೀರು ಮಾತ್ರ ತಗೊಂಡಿದ್ದೀನಿ. ಎರಡನೇ ಬೀಕರ್ನಲ್ಲಿ ಉಪ್ಪನ್ನು ಗರಿಷ್ಠ ಪ್ರಮಾಣದಲ್ಲಿ ಕರಗಿಸಿ ಉಪ್ಪಿನ ದ್ರಾವಣವನ್ನು ನಾನು ಮಾಡಿಟ್ಕೊಂಡಿದ್ದೀನಿ. ಮತ್ತು ಎರಡು ಮೊಟ್ಟೆಯನ್ನು ಕೂಡ ನಾನಿಲ್ಲಿ ತಗೊಂಡಿದ್ದೀನಿ. ಈಗ ನೋಡಿ, ಪ್ರಯೋಗವನ್ನು ಮಾಡೋಣ. ಈ ನೀರಿದೆಯಲ್ಲ, ನೀರು ತುಂಬಿರ್ತಕ್ಕಂಥ ಈ ಬೀಕರ್ ಒಳಗಡೆ ಮೊಟ್ಟೆಯನ್ನು ಹಾಕ್ತಾ ಇದ್ದೀನಿ. ನೀವು ಏನನ್ನ ಗಮನಿಸ್ತಾ ಇದ್ದೀರಾ ಮಕ್ಕಳೇ?
ಮೊಟ್ಟೆಯು ನೀರಿನಲ್ಲಿ ಮುಳುಗಿದೆ.
ಮೊಟ್ಟೆಯು ಮುಳುಗಿದೆ.
ನೀರಿನಲ್ಲಿ ಮುಳುಗಿದೆ.
ಈಗ ಇನ್ನೊಂದು ಬಿ ಬೀಕರ್, ಉಪ್ಪಿನ ದ್ರಾವಣ ಇರ್ತಕ್ಕಂಥ ಈ ಬೀಕರ್ನಲ್ಲಿ ಮೊಟ್ಟೆಯನ್ನು ಹಾಕ್ತಾ ಇದ್ದೀನಿ. ಏನಾಗ್ತಾ ಇದೆ ಮಕ್ಕಳೇ?
ಮೊಟ್ಟೆಯು ನೀರಿನ ಮೇಲ್ಭಾಗದಲ್ಲಿ ತೇಲುತ್ತಿದೆ.
ನೀರು ತುಂಬಿರ್ತಕ್ಕಂತಹ ಈ ಗಾಜಿನ ಬೀಕರ್ನಲ್ಲಿ ಮೊಟ್ಟೆ ಮುಳುಗಿದೆ. ಉಪ್ಪಿನ ದ್ರಾವಣ ತುಂಬಿರ್ತಕ್ಕಂಥ ಈ ಬೀಕರ್ನಲ್ಲಿ ಮೊಟ್ಟೆಯು ತೇಲ್ತಾ ಇದೆ.
ತೇಲುತ್ತಿದೆ.
ಇದಕ್ಕೆ ಏನು ಕಾರಣ ಯಾರಾದರೂ ಹೇಳೋದಕ್ಕೆ ಸಾಧ್ಯನಾ?
ಎ ಬೀಕರ್ನಲ್ಲಿ ನೀರಿನ ಸಾಂದ್ರತೆ ಕಡಿಮೆ ಇದೆ, ಮೊಟ್ಟೆಯ ಸಾಂದ್ರತೆ ಹೆಚ್ಚಾಗಿದೆ. ಆದುದರಿಂದ ಮೊಟ್ಟೆಯು ನೀರಿನಲ್ಲಿ ಮುಳುಗಿದೆ. ಬಿ ಬೀಕರ್ನಲ್ಲಿ ಉಪ್ಪಿನ ಸಾಂದ್ರತೆ ಹೆಚ್ಚಾಗಿದೆ, ಮೊಟ್ಟೆಯ ಸಾಂದ್ರತೆ ಕಡಿಮೆಯಾಗಿದೆ. ಆದುದರಿಂದ ಮೊಟ್ಟೆಯು ನೀರಿನ ಮೇಲ್ಭಾಗದಲ್ಲಿ ತೇಲುತ್ತಿದೆ.
ವೆರಿ ಗುಡ್, ಕೂತ್ಕೊಮ್ಮ. ನೋಡಿ ಮಕ್ಕಳೇ, ಯಾವುದೇ ಒಂದು ವಸ್ತು ನೀರಿನ ಮೇಲೆ ತೇಲ್ಬೇಕು ಅಂತಂದರೆ ಅದರ ಸಾಂದ್ರತೆ ತುಂಬ ಕಡಿಮೆ ಇರಬೇಕು. ಇಲ್ಲಿ ಏನಾಗಿದೆ ಅಂತಂದರೆ ನೀರಿನ ಒಂದು ಸಾಂದ್ರತೆ ಕಡಿಮೆ ಇದೆ, ಮೊಟ್ಟೆಯ ಸಾಂದ್ರತೆ ಜಾಸ್ತಿ ಇದೆ, ಹಾಗಾಗಿ ಇದು ಮುಳುಗ್ತು. ಇಲ್ಲಿ ಉಪ್ಪಿನ ದ್ರಾವಣದಲ್ಲಿ ಏನಾಗಿದೆ ಅಂತಂದರೆ ಉಪ್ಪಿನ ದ್ರಾವಣದ ಸಾಂದ್ರತೆ ಹೆಚ್ಚಾಗಿದೆ, ಮೊಟ್ಟೆಯ ಸಾಂದ್ರತೆ ಕಡಿಮೆ ಆಗಿರೋದ್ರಿಂದ ಇಲ್ಲಿ ಮೊಟ್ಟೆ ತೇಲೋದನ್ನ ನಾವು ಗಮನಿಸ್ಬೋದು. ಸೊ ಇದನ್ನೇ ನಾವು ತೇಲುವ ಮೊಟ್ಟೆಯ ಪ್ರಯೋಗ ಅಂತ ಒಂದು ಚಟುವಟಿಕೆ ರೂಪದಲ್ಲಿ ನಿಮಗೆ ಅರ್ಥ ಮಾಡಿಸಿದ್ದೀನಿ. ಎಲ್ಲ ಮಕ್ಕಳಿಗೂ ಕೂಡ ಈ ಒಂದು ಪ್ರಯೋಗದ ಉದ್ದೇಶ ಅರ್ಥ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.